If I am wrong, I, am wrong. I will, I will apologize. apologize. If I'm not, if I'm not, not I won't. It's, it's my, my lifestyle. lifestyle. Please, Please don't tamper with it. This is the most democratic country, and I and believe in law and justice, justice. And my, my love for Karnataka is, is true. true. Nobody, Nobody will suspect it except those with, with an agenda. agenda. ಮತ್ತೆ ಮೊಂಡಾಟ ತೋರಿಸಿದ ಕಮಲ್ ಹಾಸನ್ ನಾನು ತಪ್ಪು ಮಾಡಿಲ್ಲ ಕ್ಷಮೆ ಕೇಳಲ್ಲ ಎಂದು ದರ್ಪ ಸಿನಿಮಾ ಬ್ಯಾನ್ ಮಾಡಿದ್ರು ಕ್ಷಮೆ ಕೇಳೋ ಮಾತಿಲ್ಲ ನನ್ನಿಂದ ತಪ್ಪಾಗಿದ್ರೆ ಮಾತ್ರ ಕ್ಷಮೆ ಕೇಳುವೆ ನನ್ನಿಂದ ತಪ್ಪು ಆಗಿಲ್ಲ ನಾನು ಕ್ಷಮೆ ಕೇಳಲ್ಲ ಯಾವುದೇ ಬೆದರಿಕೆ ಎಚ್ಚರಿಕೆಗೆ ನಾನು ಹೆದರಲ್ಲ ಕೊನೆಗೂ ಮೊಂಡಾಟ ಮುಂದುವರಿಸಿದ ಕಮಲ್ ಹಾಸನ್ ಕನ್ನಡದ ಬಗ್ಗೆ ಮಾತನಾಡಿ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿರುವಂತಹ ನಟ ಕಮಲ್ ಹಾಸನ್ ಮತ್ತೆ ತಮ್ಮ ಮೊಂಡಾಟವನ್ನ ಮುಂದುವರಿಸಿದ್ದಾರೆ ಯಾವುದೇ ಕಾರಣಕ್ಕೂ ನಾನು ಕ್ಷಮೆ ಕೇಳಲ್ಲ ಅಂತ ಮತ್ತೊಮ್ಮೆ ಪುನರುಚ್ಚರಿಸಿದ್ದಾರೆ ಕಮಲ್ ಹಾಸನ್ ಅವರು ಕ್ಷಮೆಯನ್ನ ಕೇಳಬೇಕು ಕನ್ನಡಿಗರ ಕ್ಷಮೆಯನ್ನ ಯಾಚಿಸ್ಬೇಕು ಅಂತ ಕನ್ನಡಪರ ಹೋರಾಟಗಾರರು ಪ್ರತಿಭಟನೆ ನಡೆಸಿದ್ರು ಆಕ್ರೋಶ ಹೊರ ಹಾಕಿದ್ರು ಇನ್ನೂ ಕೂಡ ಒತ್ತಾಯ ಮಾಡ್ತಾನೆ ಇದ್ದಾರೆ ಇಷ್ಟಾದ್ರೂ ಕೂಡ ತಮ್ಮ ಸಿನಿಮಾ ರಿಲೀಸ್ಗೆ ಇದ್ರೂ ಕೂಡ ಅದ್ಯಾವುದಕ್ಕೂ ಕೂಡ ಡೋಂಟ್ ಕೇರ್ ಅನ್ನೋ ರೀತಿಯಲ್ಲಿ ಕಮಲ್ ಹಾಸನ್ ನನ್ನ ಸಿನಿಮಾ ಬ್ಯಾನ್ ಮಾಡಿದ್ರು ಕೂಡ ನಾನು ಕ್ಷಮೆ ಕೇಳುವ ಮಾತೇ ಇಲ್ಲ ಅಂತ ಮತ್ತೊಮ್ಮೆ ಪುನರುಚ್ಚರಿಸಿದ್ದಾರೆ ಈಗಾಗಲೇ ಕಮಲ್ ಹಾಸನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ನಾನು ಕನ್ನಡದ ಬಗ್ಗೆ ತಪ್ಪಾಗಿ ಮಾತನಾಡಿಲ್ಲ ನಾನು ಹೇಳಿರೋದು ಸತ್ಯ ಆದ್ರೆ ಅದು ಬೇರೆ ರೀತಿ ಕನ್ವೆ ಆಗಿದೆ ಅಂತ ಹೇಳಿದ್ರು ಹಾಗಾಗಿ ನಾನು ಕ್ಷಮೆ ಕೇಳುವಂತಹ ಮಾತು ಬರಲ್ಲ ಹಾಗಾಗಿ ಕ್ಷಮೆ ಕೇಳಲ್ಲ ಅಂದಿದ್ರು ಇದೀಗ ಅದೇ ಮಾತುಗಳನ್ನ ಮತ್ತೆ ರಿಪೀಟ್ ಮಾಡಿದ್ದಾರೆ ಕಮಲ್ ಹಾಸನ್ ನನ್ನಿಂದ ತಪ್ಪೇ ಆಗಿಲ್ಲ ನಾನು ಕ್ಷಮೆ ಕೇಳುವ ಮಾತೇ ಇಲ್ಲ ಯಾವುದೇ ಬೆದರಿಕೆ ಇರ್ಬೋದು ಎಚ್ಚರಿಕೆ ಇರ್ಬೋದು ಇದ್ಯಾವುದಕ್ಕೂ ಕೂಡ ನಾನು ಕೇರ್ ಮಾಡಲ್ಲ ನಾನು ಹೆದ್ರಲ್ಲ ಹೇಗಂತ ಮತ್ತೆ ಪುನರುಚ್ಚರಿಸಿದ್ದಾರೆ ತಮ್ಮ ಗೊಂಡಾಟವನ್ನ ಮುಂದುವರಿಸಿದ್ದಾರೆ ತನ್ನ ಸಿನಿಮಾ ರಿಲೀಸ್ ಗೆ ತೊಂದ್ರೆ ಆದ್ರೂ ಪರವಾಗಿಲ್ಲ ತನ್ನ ಸಿನಿಮಾವನ್ನ ಬ್ಯಾನ್ ಮಾಡಿದ್ರೂ ಪರವಾಗಿಲ್ಲ ನಾನ್ ಮಾತ್ರ ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳಲ್ಲ ಎಂದಿದ್ದಾರೆ ಮೊದಲ್ವರ್ ಆಡಳಿತದಂತೆ ರಾಜ್ಯಸಭಾವಿಲ್ நுழைவதற்கான ஏற்பாடுகளை செய்யும்படி எங்கள் கட்சியிடம் சொல்லியிருக்கிறார் நாங்கள் அதற்கான ஏற்பாடுகளையும் அதற்கு தேவையான தஸ்தாவேஜுகளையும் தயார் செய்து வைக்க வேண்டும் என்பதற்கான அறிவுரையும் முன்னுரம்பன் உள்ளவர்கள் எங்களுக்கு சொல்ல வேண்டிய அறிவுரைகளையும் சொன்னார்கள் கேட்டுக்கொண்டு இங்கே வந்திருக்கிறோம் நன்றி அது அவங்க சொல்லுவாங்க அவங்க தேதிகள்லாம் சொல்லுவாங்க அதற்கான

this is a democratic country and i believe in law and justice and i believe always love will triumph and my love for karnataka is true my love for andhra is true my love, love for kerala is true so nobody will suspect it except those with an agenda Sir, yes. if there is no sir, will there be no apology from answered already. Sir, the Karnataka government is threatening a ban on compliance in their state unless there is an apology from your side. I have been threatened before and uh, if I am wrong, I will apologize. If I am not, I won't. It's my lifestyle. Please don't tamper with it.

ಆ ಚಿಂತೆ ಮಾಡಬೇಡಿ ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ ಕೇವಲ ಐದೇ ರೂಪಾಯಿನ ಎಲ್ಲಿ ಸಿಗುತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ ಸೆಕೆಂಡ್ ಕ್ರಾಸ್ ಕಾಫಿ ಡೇ ಹಿಂಭಾಗ ಜಯನಗರ ಚಿಕ್ಕಮಗಳೂರು ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ ಸೆವೆನ್ ನೈನ್ ಸೆವೆನ್ ಫೈವ್ ಒನ್ ಜೀರೋ ಫೈವ್ ಟೂ ಝೀರೋ ಏಟ್ ನೈನ್ ಡಬಲ್ ಫೋರ್ ನೈನ್ ತ್ರೀ ತ್ರೀ ಫೈವ್ ಫೈವ್ ಸಿಕ್ಸ್ ತ್ರೀ ವಿಶೇಷ ಸೂಚನೆ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮೆಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ